Welcome back to one more new vlog. Please like, subscribe and share my mom's channel.
ಹಾಗೆ ನನ್ನ ಮಗ ಹೇಳಿರೋ ಥರ please like and share and subscribe my channel, please support ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಆರೆಂಜ್ ಕಲರ್ ಪ್ಯಾಕೆಟ್ ನಾನು ಡೈಲಿ ತರಿಸೋದು. ನಾನು ಡೈಲಿ 1 ಲೀಟರಷ್ಟು ಕನ್ಸ್ಯೂಮ್ ಮಾಡ್ತೀನಿ. ಸೊ ಅದಕ್ಕೆ ನನಗೆ ಜಾಸ್ತಿ ಕೆನೆ ಬರುತ್ತೆ. ಹಾಗಾಗಿ ನಾನು ಬೆಣ್ಣೆನ ಮನೆಯಲ್ಲೇ ಮಾಡ್ಕೋತೀನಿ. 1 ಸ್ಪೂನ್ ಮೊಸರು ಹಾಕ್ಕೊಂಡು ಡೈಲಿ ಕೆನೆನ ಎತ್ತಿಟ್ಕೊತೀನಿ. ಇದೊಂದು ಆಲ್ಮೋಸ್ಟ್ ಒಂದು 7 to 8 days ಕೆನೆ ಅಂತ ಅನ್ಕೋತೀನಿ. ಸೊ ಇದನ್ನು ಡೈಲಿ ಸ್ಟೋರ್ ಮಾಡ್ಕೋತೀನಿ. ಮೊಸರು ಹಾಕೋದ್ರಿಂದ ಸ್ಮೆಲ್ ಬರೋದಿಲ್ಲ, ಮೇಯ್ನ್ ಥಿಂಗ್ ಅದು. ಸೊ ಅದು ಜ್ಯೂಸರ್ಗೆ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕಾಣಿಸುತ್ತೆ ಹೊರಗಡೆಗೆ ಇದು ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಇವಾಗ ಒಂದು 3 to 4 minutes ಅದನ್ನು ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಇದು ಆಗಿದೆ. ಇವಾಗ ನೀವು ಫ್ರಿಜ್ಜಿಂದ ತೆಗೆದಿದ ತಕ್ಷಣ ಮಾಡ್ಕೊಳ್ಳಿ. ಸ್ವಲ್ಪ ಆರಿಸಿ ಮಾಡ್ಕೊಳ್ಳೋದ್ರಿಂದ ಅದು ಗಟ್ಟಿ ಬರೋದಿಲ್ಲ. ಸೊ ನಮಗೆ ಕೈಗೆ ಕಷ್ಟ ಆಗುತ್ತೆ ಅದು ಇಟ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಟಿದ ತಕ್ಷಣ ತೆಗೆದುಬಿಟ್ಟು ಈಚೆಗೆ ಈ ಥರ ಬ್ಲೆಂಡ್ ಮಾಡಿಕೊಂಡ್ರೆ ನಿಮಗೆ ಮಿಕ್ಸಿಲಿ ಬಿಡುತ್ತೆ ಅದು. ಸೊ ಬೆಣ್ಣೆ ಒಂದು ಗಟ್ಟಿಗೆ ಸಿಗುತ್ತೆ ನಮಗೆ ಈಸಿ ವೇಯಲ್ಲಿ. ನೋಡಿ, ಇವಾಗ ಅದನ್ನು ಬೌಲ್ಗೆ ಹಾಕ್ಕೊಂಡೆ. ಸೊ 3-4 ಮಿನಿಟ್ಸ್ ಅಷ್ಟೇ ಬೌಲಿಗೆ ಹಾಕ್ಕೊಂಡು ಇವಾಗ ಅದನ್ನು ನೀಟಾಗಿ ರೌಂಡ್ ಶೇಪಾಗಿ ಮಾಡ್ಕೊಳ್ಳೋಣ. ಇವಾಗ ನಮ್ಮ ಬೆಣ್ಣೆ ರೆಡಿ ಆಯಿತು ನೋಡಿ. ಇದನ್ನು ಮಿನಿಮಮ್ 3 to 4 minutes ವಾಟರಲ್ಲಿ wash ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ರೀತಿ ಸ್ಮೆಲ್ ಇಲ್ಲ. ಟ್ರೈ ಮಾಡಿ ನೋಡಿ, ಮನೇಲೇ ಈಸಿ ವೇಯಲ್ಲಿ ಮಾಡ್ಕೋಬೋದು. Thank you for watching. Don't forget to comment and subscribe.